ಗೀತಾ ಮಹಾತ್ಮೆ. ಪ್ರಪಂಚದಲ್ಲಿ ಹುಟ್ಟಿದ ಪ್ರತಿಯೊಂದು ಜೀವಿಯು ಕರ್ಮ ಮಾಡಲೇಬೇಕು. ಕರ್ಮ ಎಂದರೆ ಶಾಸ್ತ್ರೀಯವೋ ಸಾಂಪ್ರದಾಯಿಕವೋ ಆದ ದೇವತಾ ಕಾರ್ಯ ಮಾತ್ರವೇ ಅಲ್ಲ. ಕರ್ಮದಲ್ಲಿ ಜೀವನ ಕ್ರಮಗಳೂ ಸೇರಿವೆ. ಕುಟುಂಬಕ್ಕಾಗಿ ಮಾಡಬೇಕಾದುದು, ಕುಲ ಸಮಾಜಗಳ ಶುಭಾಶುಭಗಳು, ವ್ಯಾಪಾರ ವ್ಯವಹಾರಗಳು, ಇವೆಲ್ಲ ಕರ್ಮಗಳು ಹಾಗೂ ಕರ್ತವ್ಯಗಳೇ ಆಗಿದೆ. ಮೊದಲನೆಯದಾಗಿ ಕಾರ್ಯಕಾರ್ಯ ವಿಷಯಗಳನ್ನು ಅಂತರಾತ್ಮ ದೃಷ್ಟಿಯಿಂದ ನಿಶ್ಚಯಿಸಬೇಕು. ಎರಡನೆಯದಾಗಿ ಜೀವದ ಉತ್ತಮಗತಿಗೆ ಸಾಧಕವಾದ ಸತ್ಕಾರ್ಯವನ್ನು ನಿರ್ಧರಿಸಬೇಕು. ಮೂರನೆಯದಾಗಿ ಕರ್ಮ ಮಾಡುವುದರಲ್ಲಿ ಫಲಾಸಕ್ತಿಯನ್ನು, ಅಹಂಭಾವವನ್ನು ಬಿಡಬೇಕು. ಬಳಿಕ ಭಗವತ್ ಸೇವಾ ಬುದ್ಧಿಯಿಂದ ಕರ್ಮ ಮಾಡಬೇಕು. ಭಗವಂತ ಹೇಳಿದಂತೆ, ಬ್ರಹ್ಮಣ್ಯಾಧಾಯ ಕರ್ಮಾಣಿ ಸಂಗಂ ತ್ಯಕ್ತ್ವಾ ಕರೋತಿ ಯಃ ಲಿಪ್ಯತೆ ನ ಸ ಪಾಪೇನ ಪದ್ಮಪತ್ರಮಿವಾಂಭಸ. ಯಾವ ವ್ಯಕ್ತಿಯು ಬ್ರಹ್ಮಾರ್ಪಣ ಭಾವದಿಂದ ಕಾಮನೆಗಳಿಲ್ಲದೆ ಕರ್ಮವನ್ನು ಮಾಡುತ್ತಿರುವನೋ ಅವನು ಯಾವುದೇ ಪಾಪದ ಅಂಟಿಲ್ಲದೆ ಇರುವನು. ಕರ್ಮ ಮಾಡಬೇಕು, ಆದರೆ ಅದರಿಂದ ಬರಬಹುದಾದ ಯಶಸ್ಸು ಲಾಭಗಳ ಬಗೆಗೆ ಯೋಚಿಸದೆ ಆ ಕರ್ಮವನ್ನು ಬ್ರಹ್ಮದಲ್ಲಿ ಸಮರ್ಪಣೆ ಮಾಡಬೇಕು. ಜ್ಞಾನಿಯಾದವನು ದೈವ ಭಕ್ತನಾಗಿದ್ದು ಗುರು ಹಿರಿಯರ ಸೇವೆ, ಯಜ್ಞ, ದಾನ, ತಪಸ್ಸು ಮುಂತಾದ ಕರ್ಮಗಳನ್ನು ನಿಸ್ವಾರ್ಥ ಭಾವದಿಂದ ಭಗವದರ್ಪಣೆ ಮಾಡುತ್ತಾನೆ. ಎಲ್ಲವೂ ಭಗವಂತನದೇ ಎಂದು ತಿಳಿದು ಅವನು ಆಡಿಸುವ ಸೂತ್ರದ ಗೊಂಬೆಯಂತೆ ಇದ್ದು ಎಲ್ಲ ಕರ್ಮಗಳನ್ನು ಪರಮಾತ್ಮನಿಗೆ ಅರ್ಪಿಸುತ್ತಾನೆ. ಪತ್ನಿ, ಪುತ್ರ, ಧನ, ಗೃಹ ಮೊದಲಾದ ಸಮಸ್ತ ಭೋಗ ಸಾಮಗ್ರಿಗಳಲ್ಲಿ, ಮಾಡುವ ಕೆಲಸ ಕಾರ್ಯಗಳಲ್ಲಿ ಸ್ಥಾನಮಾನ, ದೊಡ್ಡಸ್ತಿಕೆ, ಪ್ರತಿಷ್ಠೆ ಮೊದಲಾದವುಗಳಲ್ಲಿನ ಆಸಕ್ತಿಯನ್ನು ತ್ಯಾಗಗೈದು ನಿಷ್ಕಾಮ ಕರ್ಮ ಮಾಡಬೇಕು. ನೀರಿನಲ್ಲೇ ಬೆಳೆಯುವ ತಾವರೆ ಎಲೆಗೆ ನೀರು ಅಂಟಿಕೊಳ್ಳದಂತೆ ಅವನು ಯಾವುದಕ್ಕೂ ಅಂಟಿಕೊಳ್ಳದೆ, ಹಿಗ್ಗದೆ, ಕುಗ್ಗದೆ ಸಮಸ್ಥಿತಿಯಲ್ಲೇ ಇರುತ್ತಾನೆ, ಸ್ಥಿತಪ್ರಜ್ಞನಾಗಿರುತ್ತಾನೆ. ಅವನು ಸಂಸಾರದ ಮಧ್ಯದಲ್ಲಿಯೇ ಇರುತ್ತಾನೆ, ಎಲ್ಲರ ಕಷ್ಟ ಸುಖಗಳಲ್ಲೆಲ್ಲ ಭಾಗಿಯಾಗುತ್ತಾನೆ. ಆದರೆ ಅಂತರಂಗದಲ್ಲಿ ಬದಲಾವಣೆ ಇರುವುದಿಲ್ಲ. ಯಾವ ವ್ಯಕ್ತಿಯು ಫಲದ ಕಾಮನೆ ಮತ್ತು ಆಸಕ್ತಿಯ ವಶನಾಗಿ ಭೋಗ ಮತ್ತು ವಿಶ್ರಾಂತಿಗಾಗಿ ಕರ್ಮ ಮಾಡುತ್ತಾನೋ ಅವನು ಪಾಪಗಳಿಂದ ಮತ್ತು ಬಂಧನದಿಂದ ಎಂದೂ ಮುಕ್ತನಾಗಲಾರನು. ಕಾಮನೆ, ಆಸಕ್ತಿಯೇ ಮನುಷ್ಯನ ಬಂಧನಕ್ಕೆ ಕಾರಣವಾಗಿದೆ. ಅಂತೆಯೇ ಕಾಮನೆ ಮತ್ತು ಆಸಕ್ತಿಯನ್ನು ತೊರೆದು ಕರ್ಮ ಮಾಡುವವನು ಪಾಪಗಳಿಂದ ಆವೃತನಾಗುವುದಿಲ್ಲ. ಹರಿ ಓಂ.